ನೋಡಿ, ಒಬ್ಬ ವ್ಯಕ್ತಿ ಸತ್ತೋದ್ರೆ ಮುಂದೇನು ಅಂತ ಯೋಚನೆ ಮಾಡೋರಿಗೆ ನಮಗೂ ಸಾವು ಬರ್ತದೆ ಅಂತ ಗೊತ್ತಿಲ್ಲ, ಇದು ಸಮಸ್ಯೆ. ಮತ್ತು ಆ ಹೆಣ್ಮಕ್ಳೆಲ್ಲ ಎಲ್ಲರೂ ಆಸೆ ಪಡೋದಿಷ್ಟೇ, ನಾನು ಹೇಳ್ದಂಗೆ ಕೇಳೋ ಗಂಡ ಬೇಕಂತ. ಹಂಗಂದ್ಬಿಟ್ಟು ಹೋಗಿ ಡಾಕ್ಟ್ರ್ ಆಯ್ಕೆ ಮಾಡ್ಕೊಂತಾರೆ, ಇಂಜಿನಿಯರ್. ನನಗನ್ನಿಸ್ತತೆ ನಾನು ಹೇಳೋದಕ್ಕೆಲ್ಲ ಓಕೆ ಅನ್ನೋ ಗಂಡ ಬೇಕಂದರೆ ಅವರು ಸುಮ್ಮನೆ ಕಂಡಕ್ಟ್ರ್ ಮದುವೆ ಆಗೋದು ಒಳ್ಳೇದು ಅಂತ. ಯಾಕೆಂದರೆ ಈಗ ಡಾಕ್ಟ್ರ್ ಮದುವೆ ಆಗ್ತಾರೆ ಅಂತ ಇಟ್ಕೊಳ್ಳಿ, ರೀ ಒಂದು ನೆಕ್ಲೆಸ್ ಮಾಡಿಸ್ಕೊಡಿ ಅಂದರೆ ಅವ್ರೇನಂತಾರೆ, ಡಾಕ್ಟ್ರು ಈಗಲೇ ಯಾವುದು ಹೇಳೋಕ್ಕಾಗಲ್ಲ ಅಂತಾರೆ.
ಹ್ಞೂ
ಅವ್ರು ಹೇಳೋ ಅಭ್ಯಾಸ. ಇಂಜಿನಿಯರ್ ಮದುವೆ ಆಯ್ತಾರೆ, ರೀ ಒಂದು ಲಾಂಗ್ ಸರ ಮಾಡಿಸ್ಕೊಡ್ರಿ, ಪ್ಲ್ಯಾನ್ ಮಾಡುವ ಇರು ಅಂತಾರೆ, ಅವರು ಮಾಡಿಸ್ಕೊಡಲ್ಲ. ಇನ್ನು ಒಬ್ಬ ಲಾಯರ್ ಮದುವೆ ಆದರು ಅಂತ ಇಟ್ಕೊಳ್ಳಿ, ಅವರು ಡಿಸೆಂಬರ್ ಇಪ್ಪತ್ತರ ಮೇಲೆ ನೋಡೋಣ ಅಂತಾರೆ. ಅದ್ರ ಬದಲು ಕಂಡಕ್ಟ್ರ್ ಆಗಿಬಿಟ್ರೆ ನೆಕ್ಲೆಸ್ ಮಾಡಿಸು ರೈಟ್, ಲಾಂಗ್ ಸರ ಮಾಡಿಸು ರೈಟ್, ಎಲ್ಲಕ್ಕ ಓಕೆ ಅನ್ಬೇಕಲ್ಲ, ಎಲ್ಲಕ್ಕ ರೈಟ್ ಅನ್ನೋ ಕಂಡಕ್ಟ್ರೇ ಬೆಟ್ರ್ ಅವ್ರಿಗೆ
ಹ್ಞೂ ಕಂಡಕ್ಟರ್ ಆಗಬೇಕು ಅಂತ.
ಅಷ್ಟೇ. ಇನ್ನೇನು ಎಲ್ಲಕ್ಕ ರೈಟ್ ಅನ್ಬೇಕಾರೆ ಅವರೇ ಆಗ್ಬೇಕಲ್ಲ ಸರ್, ರೈಟ್ ಅಂದ್ಬಿಡ್ಲಿ ಅತ್ತಾಗೆ.
ಈ ಇಂಜಿನಿಯರು, ಡಾಕ್ಟರು ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮಲ್ಲಿ ಪರಿಶ್ರಮ ನೀಟ್ ಅಕಾಡೆಮಿ ಮತ್ತು ಪಿ ಯು ಕಾಲೇಜ್ ಅಂತ ಇದೆ ಸರ್.
ಹ್ಞೂ ಹೌದು ಸರ್, ಹೌದು.
ಸೊ ಅಲ್ಲಿ ಈ ಬೇರೆ ಊರುಗಳಿಂದ ಬರೋರು ಇಂಥವ್ರಿಗೆ ಎಸ್ ಎಸ್ ಎಲ್ ಸಿ ಆದಮೇಲೆ ಬಂದು ಅಲ್ಲಿ ಸೇರಿಕೊಂಡ್ರು ಪಿ ಯು ಸಿ ಅಲ್ಲೇ ಓದಿಸ್ತಾರೆ ಮತ್ತು ಎನ್ ಇ ಇ ಟಿಗೆ ಗೈಡ್ ಮಾಡ್ತಾರೆ ಮತ್ತು ಅವರನ್ನು ಡಾಕ್ಟ್ರನ್ನಾಗಿ ತಯಾರು ಮಾಡ್ತಾರೆ, ಡಾಕ್ಟ್ರು ಓದಿಸ್ತಾರೆ ಮತ್ತು ಇಂಜಿನಿಯರಿಂಗಿಗೂ ಕೂಡ ಗೈಡೆನ್ಸ್ ಕೊಡ್ತಾರೆ ಅವರು.
ಹಾಂ, ಓಕೆ ಓಕೆ,
ಸುಮಾರು ಐವತ್ತು ಎಕ್ಸ್ಪರ್ಟ್ಸ್ ಲೆಕ್ಚರರ್ ಇದ್ದಾರೆ, ಒಳ್ಳೆ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ. ಪ್ರತಿ ವರ್ಷ ಒಂದು ಐನೂರಿಂದ ಆರುನೂರು ಜನನ್ನ ಡಾಕ್ಟ್ರನ್ನಾಗಿ ಅವರು ರೂಪಿಸ್ತಾ ಇದ್ದಾರೆ. ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ ಸರ್ ನಿಮಗೆ, ಪರಿಶ್ರಮ ಪಿ ಯು ಕಾಲೇಜ್ ಮತ್ತು ನೀಟ್ ಅಕಾಡೆಮಿ.
ಖಂಡಿತ ಧನ್ಯವಾದಗಳು.
ಹ್ಞೂ
Parishrama P U college, NEET academy,
ಹ್ಞೂ ಇವ್ರಿಗೂ ಒಂದು ಹಾಡು ಬಿಡ್ತೀರಾ?
ನಮ್ಮ ಚಿಕ್ಕಬಳ್ಳಾಪುರದ ಶಾಸಕರು ಪ್ರದೀಪ್ ಈಶ್ವರ್ ಸರ್ ಅವರ ಸಾರಥ್ಯದಲ್ಲಿ. ವಿದ್ಯೆ ಎಂಬುದೇ ಸಾರ್ಥಕವಯ್ಯ, ಶ್ರಮಪಟ್ಟರೆ ನಮಗೆ ದೊರಕುವುದಯ್ಯ, ಶ್ರಮದ ಜೊತೆಗೆ ಪರಿಯಾಗಲಿ ಪರಿಶ್ರಮ ಸೇರಿರಿ, ವೈದ್ಯರಾಗುವ ಆಸೆ ಅಂಬರವ ಮುಟ್ಟಿರಿ, ಶುಭವಾಗಲಿ ಪರಿಶ್ರಮಕ್ಕೆ, ಶುಭವಾಗಲಿ ಪರಿಶ್ರಮಕ್ಕೆ.